ಬಿಜೆಪಿಯಿಂದ ಹೋರಾಟ ನಡೀತು, ಇವರೆಲ್ಲ ಸೌಜನ್ಯ ವಿರುದ್ಧ ಅಂತೆಲ್ಲ ಬಿಂಬಿಸಿದ್ರು ಇವರು. ಇದೇ ವಿಜಯೇಂದ್ರ ಅವರು ಬಿಜೆಪಿ ರಾಜ್ಯಾಧ್ಯಕ್ಷರು, ಸೌಜನ್ಯ ಅವ್ರ ತಾಯಿ ಮನೆಗೆ ಹೋಗಿ ನೀವು ಸುಪ್ರೀಂ ಕೋರ್ಟ್ಗೆ ರಿಟ್ ಅರ್ಜಿ ಹಾಕಿ, ಪ್ರತಿ ಲಾಯರ್ ಖರ್ಚಿಂದ ಹಿಡಿದು ಪ್ರತಿಯೊಂದನ್ನು ನಾವು ನೋಡ್ಕೋತೀವಿ ಅಂತ ಹೇಳಿದ್ರು. ಇವತ್ತಿನವರೆಗೂ ಇವರೆಲ್ಲ ಸೌಜನ್ಯ ಪರವಾಗಿ ಹೋರಾಟ ಮಾಡ್ತೀನಿ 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 ಅಂತ ಹೇಳ್ತಾರೆ. ಯಾರು ಹೋಗಿ ನಿಮ್ಮ ನೀವು ಈ ತರ ಸುಪ್ರೀಂ ಕೋರ್ಟ್ ರಿಟ್ ಅರ್ಜಿ ಹಾಕಿ ನೀವು ನಿಮ್ ಪರವಾಗಿ ನಾವು ನಿಂತ್ಕೋತೀವಿ, ನಿಮ್ ಲಾಯರ್ ಖರ್ಚು ಮಾಡ್ತೀವಿ ಅಂತ ಇದು ಯಾರು ಹೇಳಿಲ್ಲ. ಅದೇ ಬುರುಡೆ ಕೇಸ್ ಬಂದ್ರೆ ಎಲ್ಲಾರು ಲಾಯರ್ನ ಕರೆಸ್ತಾರೆ, ಸುಪ್ರೀಂ ಕೋರ್ಟ್ ಲಾಯರ್ನ ಕರೆಸ್ತಾರೆ. ಈ ವಿಷಯವಾಗಿ ಯಾರು ಸೌಜನ್ಯ ತಾಯಿ ಪರವಾಗಿ ಹೋಗ್ಲಿಲ್ಲ.
ಆಯ್ತು ಆಯ್ತು. ಅಂದ್ರೆ ಸೌಜನ್ಯ ಪ್ರಕರಣ ಇತ್ಯರ್ಥ ಆಗೋದು ಕೋರ್ಟ್ನಲ್ಲಿ ಮಾತ್ರ ಅಂತ ಗೊತ್ತಿದ್ರು ಕೂಡ ಹೋರಾಟಗಾರರು ಇವ್ರು ಯಾರು ಅಲ್ಲ, ಸೋಕಾಲ್ಡ್ ಹೋರಾಟಗಾರರು ಯಾಕೆ ಕೋರ್ಟಿಗೆ ಹೋಗ್ಲಿಕ್ಕೆ ಸೌಜನ್ಯ ಕುಟುಂಬಕ್ಕೆ ದಾರಿ ತೋರಿಸ್ತಾ ಇಲ್ಲ ಅಥವಾ ಬೆಂಬಲವಾಗಿ ನಿಲ್ತಾ ಇಲ್ಲ ಅಂತ ಹೇಳಿ.
ಈಗ ಮೇಡಮ್, ಮೊನ್ನೆ ಬುರುಡೆ ಪ್ರಕರಣದಲ್ಲಿ ಅವನದ್ದು, ಮೇಡಮ್ ಒಂದ್ ನಿಮಿಷ, ಬುರುಡೆ ಪ್ರಕರಣದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಎಸ್ ಪಿ ಮಂಪರು ಪರೀಕ್ಷೆಗೆ ರೆಫರ್ ಮಾಡ್ತಾರೆ.
ಹ್ಮ್
ಕೋರ್ಟ್ ಮುಂದೆ ಸೋಮವಾರ ಅರ್ಜಿ ಬರುತ್ತೆ. ಸಂಡೇ ರಜಾ ದಿನದಲ್ಲೇ ಎಸ್ I T ಮಾಡ್ತಾರೆ. ಅವತ್ತು ನಮ್ಮ ಎಸ್ ಪಿ ಅವರು ಹೇಳಿದಾಗೆ ಮೊದಲೇ ಅವನ ಬ್ರೈನ್ ಮ್ಯಾಪಿಂಗ್ ಮಾಡಿದ್ರೆ ಇಷ್ಟು ಕೋಟಿಗಟ್ಟಲೆ ಖರ್ಚು ಆಗ್ತಿರ್ಲಿಲ್ಲ, ಇವರಿಗೆ ಸೌಜನ್ಯಳ ಪ್ರಕರಣ ಇತ್ಯರ್ಥ ಆಗೋದು ಬೇಕೇ ಇಲ್ಲ ಮೇಡಮ್.
ಪ್ರೊಲಾಂಗ್ ಆಗ್ತಿರ್ಲಿಲ್ಲ.
ಹ್ಮ್
ಅವ್ರು ಬಹಳ ಒಳ್ಳೆ ಕ್ವಶನ್ ಕೇಳಿದ್ದಾರೆ. ಹಿಂದೆ ನಳಿನ್ ಕುಮಾರ್ ಕಟೀಲ್ ಕೂಡ ಇದನ್ನ ಹೇಳಿದ್ದಾರೆ, ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷರಾಗಿದ್ದಾಗ. ಮೊನ್ನೆ ವಿಜೇಂದ್ರ ಅವರು ಹೇಳಿದ್ದಾರೆ, ನಾವು ಹೇಳ್ತೇವೆ, ಇವರು ಕೋರ್ಟಿಗೆ ಹೋಗೋದೇ ಇಲ್ಲ. ಹೋಗ್ಲಿ ಅಲ್ಲ, ಇವರು ಯಾಕೆ ಹೋಗಲ್ಲ ಅಂತ ಹೇಳಿದ್ರೆ ಇವರಿಗೆ ಸೌಜನ್ಯ ನೆಪ ಮಾತ್ರ. ಸೌಜನ್ಯ ಇವರಿಗೆ ಧರ್ಮಸ್ಥಳವನ್ನ ಟಾರ್ಗೆಟ್ ಮಾಡ್ಲಿಕ್ಕೆ ಒಂದು ದಾಳ. ಸೌಜನ್ಯ ಮ್ಯಾಟ್ರ್ ಬಿಟ್ರೆ ಪದ್ಮಲತಾ ಅಂತಾರೆ, ವೇದವಲ್ಲಿ ಅಂತಾರೆ, ನಾರಾಯಣ ಯಮುನ ಅಂತಾರೆ. ಇಡೀ ಕರ್ನಾಟಕದಲ್ಲಿ ಎಷ್ಟು ಅತ್ಯಾಚಾರಗಳಾಗಿವೆ, ಅದು ಯಾವುದ್ರ ಬಗ್ಗೆ ಇವ್ರು ಮಾತಾಡೋದಿಲ್ಲ.
ಸೌಜನ್ಯ ಪ್ರಕರಣಕ್ಕೆ ನ್ಯಾಯ ಸಿಗೋದು ಕೋರ್ಟ್ನಲ್ಲಿ ಮಾತ್ರ.
ಕೋರ್ಟ್ ನಲ್ಲಿ ನಮ್ಮ ಅಧಿಕಾರಿಗಳು ಕರೆಕ್ಟ್ ಆಗಿ ತನಿಖೆ ಮಾಡಿ ಅವ್ರಿಗೆ ಸಾಕ್ಷ್ಯಾಧಾರಗಳು ಒದಗಿಸಿದ್ರೆ ಮಾತ್ರ ಒಳ್ಳೆ ಆಫೀಸರ್ಗಳನ್ನ ಹಾಕಿ ಇದಕ್ಕೆ ಒಂದು ಮುಕ್ತಿ ಅಂತ ಆಡ್ಬಿಡ್ಬೇಕು.
ಹಿಂಗೆ ಕೋರ್ಟ್ನಲ್ಲಿ ಬಗೆಹರಿಬಹುದಾಗಿದ್ದ ಪ್ರಕರಣಕ್ಕೆ ಒಂದಷ್ಟು ಕವಲುಗಳು ಕೂಡ ಸಿಗ್ತಾ ಹೋಯ್ತು. ಚಿನ್ನಯ್ಯ ಅನ್ನೋ ಕ್ಯಾರೆಕ್ಟರ್ ಎಂಟ್ರಿ ಮೂಲಕ. ಚಿನ್ನಯ್ಯ ಮಾಸ್ಕ್ ಹಾಕೊಂಡ್ ಬಂದ ಸಂದರ್ಭದಲ್ಲಿ ಎಲ್ಲರೂ, ಕೇವಲ ಕರ್ನಾಟಕ ಧರ್ಮಸ್ಥಳ ಮಾತ್ರವಲ್ಲ, ಬಹುತೇಕ ಈ ಸುದ್ದಿ ಎಲ್ಲೆಲ್ಲಾ ಪ್ರಸಾರ ಆಯ್ತು ಬೇರೆ ಬೇರೆ ದೇಶಗಳಲ್ಲಿ. ಧರ್ಮಸ್ಥಳವನ್ನ ಲ್ಯಾಂಡ್ ಆಫ್ ಮಾಸ್ ಬರಿಯಲ್ ಅಂತ ಕರೆದ್ರು. ಆದ್ರೆ ಅದೇ ಚಿನ್ನಯ್ಯ ಈಗ ಆರೋಪಿ ಸ್ಥಾನದಲ್ಲಿ ನಿಂತು ಆತನಿಂದ ಒಂದಷ್ಟು ಸತ್ಯ ಆಚೆ ಬಂದ ಮೇಲೆ ಒಂದು ಗಾಢ ಮೌನ ಕಾಡ್ತಾ ಇದೆ ಕೀರ್ತಿ ಅವರೇ. ಬಂದ mask man chinnaiah ಆದ ನಂತರದಲ್ಲಾದ ಬದಲಾವಣೆಗಳು, ಆ ನರೇಟಿವ್ ನಲ್ಲಾದ ಶಿಫ್ಟ್, ಇದ್ರ ಬಗ್ಗೆ ಮಾತನಾಡೋದಾದ್ರೆ.
mask man chinnaiah ಬಂದಾಗ ಅವನಿಗೆ ಒಂದು ಹೆಸರಿಟ್ರು, ಅವನ್ನ ಕರ್ಕೊಂಡು ಬಂದ್ರು, ಎಲ್ಲ ಆಯ್ತು. ಎಲ್ಲ ಆದ್ಮೇಲೆ ಅವನಿಗೆ ಪ್ರಾಯಶ್ಚಿತ್ತ ಕಾಡ್ತಾ ಇತ್ತಂತೆ. ನಾನು ಒಂದಿಷ್ಟು ವರ್ಷಗಳ ಹಿಂದೆ ನೂರಾರು ಹೆಣ್ಣು ಮಕ್ಕಳ ಅತ್ಯಾಚಾರ ಮತ್ತು ಕೊಲೆಯಾಗಿತ್ತು, ಅವ್ರನ್ನ ಮಣ್ಣು ಮಾಡಿಬಿಟ್ಟಿದ್ದೀನಿ. ಮಲಗಿದಾಗ ನನಗೆ ಬುರುಡೆ ನೆನಪಾಗ್ತಾ ಇದೆ, ಆ ಬುರುಡೆಗಳ ಕಣ್ಣೆದುರುಗಡೆ ಬರ್ತಾ ಇದೆ. ಆ ಪ್ರಾಯಶ್ಚಿತ್ತಕ್ಕೋಸ್ಕರ ನಾನು ವಾಪಸ್ ಬಂದಿದ್ದೀನಿ. ಎಲ್ಲಿಗೆ ಬಂದಪ್ಪ? ನೇರವಾಗಿ ಸುಪ್ರೀಂ ಕೋರ್ಟ್ ಲಾಯರ್ ಹತ್ರ ಬಂದೆ. ಸುಪ್ರೀಂ ಕೋರ್ಟ್ ಲಾಯರ್ ಏನ್ ಮಾಡ್ತಾರೆ, ಕರ್ಕೊಂಡು ಹೋಗಿ I P C one sixty four, B N S one eighty three record ಮಾಡ್ತಾರೆ. ನಿಮ್ಗೆ ಗೊತ್ತಿರಲಿ, ಒಂದು ಮಾಧ್ಯಮದಲ್ಲಿ ಧನಂಜಯ ಅವರು ಕೂತ್ಕೊಂಡು ಹೇಳ್ತಾರೆ, ಅವನು ಏನ್ ರೆಕಾರ್ಡ್ ಮಾಡಿದಾನೆ ಅಂತ ನನಗೇ ಗೊತ್ತಿಲ್ಲ, ಅವನು ಯಾರ ಹೆಸರು ಹೇಳಿದಾನೆ ಅಂತ ನನಗೇ ಗೊತ್ತಿಲ್ಲ ಅಂತ ಧನಂಜಯ ಅವರು ಹೇಳ್ತಾರೆ. ಇಡೀ ಕರ್ನಾಟಕ, ಇಡೀ ದೇಶ ನಂಬುತ್ತೆ, ಅಲ್ ಜಜೀರಾ ಎಲ್ಲೆಲ್ಲೆಲ್ಲ ಏನ್ ಅದೇ ವರದಿ, ಅದೇ ವಿಷಯ. ಅವನ್ ಬಂದಂತೆ ಸುಪ್ರೀಂ ಕೋರ್ಟ್ ಲಾಯರ್ನ ಹುಡ್ಕೊಂಡು ಬಂದಂತೆ, ಸುಪ್ರೀಂ ಕೋರ್ಟ್ ಲಾಯರ್ ಕರ್ಕೊಂಡು ಹೋಗಿ ಕೋರ್ಟ್ ಅಲ್ಲಿ ನಿಲ್ಸಿದ್ರಂತೆ, ಕೋರ್ಟ್ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಂತೆ. ಏನ್ ಸ್ಟೇಟ್ಮೆಂಟ್ ಕೊಟ್ಟ ಅನ್ನೋದು ಗೊತ್ತಿಲ್ವಂತೆ, ಬಟ್ ಒಂದಂತೂ ಕನ್ಫರ್ಮು, ಅಲ್ಲಿ ನೂರಾರು ಸಾವಿರಾರು ಹೆಣ್ಣು ಮಕ್ಕಳ ಶವಗಳಿದೆಯಂತೆ. ಸರಿ, ಹಿಂಗೆಲ್ಲ ಆಯ್ತು. ಆಮೇಲೆ ಪಾಯಿಂಟ್ಗಳು ಸ್ಟಾರ್ಟ್ ಆಯ್ತು. Point number one two three four five six ಅಲ್ಲಿ ಒಂದು ಸಿಕ್ತು, ಅದು ಪುರುಷಂದು ಅಂತ ಗೊತ್ತಾಯ್ತು. Seven eight nine ten eleven eleven A ಅಲ್ಲಿ ಒಂದು ಸಿಕ್ತು, ಅದು ಒಂದೂವರೆ ವರ್ಷ ಹಳೇದು, ಯಾರೋ ಸೂಸೈಡ್ ಮಾಡ್ಕೊಂಡಿರೋದು ಅಂತ ಗೊತ್ತಾಯ್ತು, ಅದು ಪುರುಷಂದು ಅಂತ ಗೊತ್ತಾಯ್ತು. ಓಕೆ, ಟ್ವೆಲ್ ತರ್ಟೀನಿಗೆ ಬಂದಾಗ ಹೇಳಿದ್ರು, ಇಲ್ಲಿ ನೋಡಿ ಸಿಗುತ್ತೆ, ಇಲ್ಲಿ ಕನಿಷ್ಠ ಪಕ್ಷ ಹದಿನೈದರಿಂದ ಇಪ್ಪತ್ತು ಶವಗಳು ಸಿಗುತ್ತೆ, ನಲ್ವತ್ತಾ ಅಂದ್ರೆ ಅವರು ಲಾಯರ್, ಇವ್ರ ಲಾಯರ್
ನಲವತ್ತು ಸಿಗತ್ತೆ.
ಮಂಜುನಾಥ್.
ಅವನ್ ಮಂಜುನಾಥ್ ಹೇಳಿದ್ದು ಎಪ್ಪತ್ತು ಎಂಬತ್ತು ಸಿಗುತ್ತೆ ಅಂತ ಹೇಳಿದ.
ಸುಜಾತಾ ಭಟ್ ಅವ್ರ ಲಾಯರ್, ಮಂಜುನಾಥ್ ಲಾಯರ್ ಹೇಳಿದ್ರು. ಆಯ್ತು, ಹದಿಮೂರನೇ ಪಾಯಿಂಟ್ ಮಾರ್ಕ್ ಆಗುತ್ತೆ. ನಿಮ್ಗೆ ಗೊತ್ತಿರಲಿ, ಚಿನ್ನಯ್ಯ ಮಾರ್ಕ್ ಮಾಡೋದು ನೂರು ಮೀಟರ್, ನೂರು ಸ್ಕ್ವೇರ್ ಫೀಟ್ ಜಾಗದಲ್ಲಿ, ಬಟ್ SIT ಅವರು ಮುನ್ನೂರು ಸ್ಕ್ವೇರ್ ಫೀಟ್ ತೋಡ್ತಾರೆ. ಎರಡು ಜೆ ಸಿ ಬಿ ಬರುತ್ತೆ, ಹತ್ರ ಹತ್ರ ಹದಿನೆಂಟರಿಂದ ಇಪ್ಪತ್ತು ಜನ ಹಾಕೊಂಡು ಎಲ್ಲಿ ತನಕ ಅಗೀತಾರೆ ಅಂದ್ರೆ ನೀರು ಬರೋ ತನಕ ಅಗೀತಾರೆ. ಲಾಸ್ಟಿಗೆ ಆ ಮಣ್ಣನ್ನು ಕಳಿಸ್ತಾರೆ, ಕಳಿಸಿ ಇದನ್ನ ಎಫ್ ಎಸ್ ಎಲ್ಗೆ, ಇದ್ರಲ್ಲಿ ಏನಾದ್ರು ಮೂಳೆ ಗಿಳೆ ಯಾವ್ದಾದ್ರು ಕರ್ಗೋಗ್ಬಿಟ್ಟಿದ್ರೆ ನೋಡ್ಬಿಡೋಣ ಅಂತ.
ಅಂಶಗಳು ಸಿಗುತ್ತಾ?
ಇದೆಷ್ಟೆಲ್ಲ ಆದ್ಮೇಲೆ ಏನ್ ಮಾಡಿದ್ರು SIT ಅವರು, ಚಿನ್ನಯ್ಯನನ್ನು ವಶಕ್ಕೆ ಪಡೆದ್ರು. ಬಪ್ಪ ರಜಾ, ನೀನು ಕೋರ್ಟ್ ಅಲ್ಲಿ ಸುಮಾರು ವಿಷಯಗಳು ಹೇಳಿದ್ಯಾ, ಏನ್ ಮಾಡ್ತಾ ಇದೀಯ ನೀನು, ನಮ್ ಟೈಮ್ ವೇಸ್ಟ್ ಆಗ್ತಾ ಇದೆ. ನಾಲ್ಕು efficient I P C I P S ಆಫೀಸರ್ಗಳನ್ನ ಗುಂಡಿ ಅಗಿಯಕ್ರಿ ಅಗದ್ರು ಅವರು, ಜಿಗಣೆ ಮಳೆ ಗುಂಡಿ ಅಗಿತಾ ಇದ್ರು.
I P S ಆಫೀಸರ್ಗಳು
ಆಯ್ತು, ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಕೂರಿಸ್ಕೊಂಡು ಎಲ್ಲ ಕೇಳಿದಾಗ, ಇವರಿಂದ ನನ್ನನ್ನು ಕಾಪಾಡಿ, ಇವ್ರು ನನ್ನ ಬಿಡಲ್ಲ.
ಕೊಲ್ತಾರೆ
ಇವರು ಒಂದೂವರೆ ವರ್ಷದ ಹಿಂದೆ ನಾನು ಆರಾಮಾಗಿ ನನ್ನ ಪಾಡಿಗೆ ನಾನು ಉಜ್ರಾಲ್ ಕೆಲಸ ಮಾಡ್ಕೊಂಡಿದ್ದೆ. ನಾನು ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಂದ ಹೋಗಿ ಇಂದೋರ್, ಇಂದೋರಲ್ಲ,
ಅಲ್ಲ, ಮಂಡ್ಯದಲ್ಲೆಲ್ಲ ಇದ್ರಲ್ಲ, ಈ ರೋಡಲ್ಲಿ
ಈರೋಡ್ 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 ನಲ್ಲಿ ಕೆಲಸ ಮಾಡ್ತೀನಿ, ಈರೋಡ್ ನಲ್ಲಿ ಕೆಲಸ ಮಾಡ್ತಾ ತಮಿಳ್ನಾಡಿನಲ್ಲಿ. ಆಮೇಲೆ ನನ್ನ ಅಕ್ಕ ಕರೆದ್ಲು ಅಂತ ನಾನು ಉಜಿರೆಗೆ ಬಂದು ಕೆಲಸ ಮಾಡ್ಬೇಕಾದ್ರೆ ವಿಠಲ್ ಗೌಡ ನಾನು ನೋಡ್ಬಿಟ್ಟ, ನೀನ್ ಚಿನ್ನಯ್ಯ ತಾನೆ, ಇಲ್ಲಿ ಹೆಣ ಹೋಗ್ತಿದ್ದಲ್ಲ, ಬಾಯಿ ನಿನ್ನ ಹತ್ರ ಕೆಲಸ ಇದೆ ಅಂತ ಹೇಳಿ ನಿನ್ನೆ ಒಂದು ಮಾಧ್ಯಮದಲ್ಲಿ ಅವ್ರ ವೈಫ್ ಸಹಿತ ಮಾತಾಡಿದ್ದಾರೆ, ಅವ್ರ ವೈಫ್ ಸಹಿತ ನಿನ್ನೆ ಮಾತಾಡಿದ್ದಾರೆ.
ಹ್ಮ್
ಅವನ್ನ ಕರ್ಕೊಂಡೋಗಿ ಇದೇ ತಿಮ್ರೋಡಿಯ ಮನೇಲಿ ಬಿಡ್ತಾರೆ. ಇವ್ರು ಎಷ್ಟು ಅದ್ಭುತವಾಗಿ ಪ್ಲಾನ್ ಮಾಡ್ತಾರೆ ಅಂದ್ರೆ, ಇವತ್ತು video number one two three four five six ಅಂತ ಬರ್ತಿದೆಯಲ್ಲ, ಇವೆಲ್ಲ ಪ್ರೀ ಪ್ಲಾನ್. ಇವರು ಇದೇ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಇದೇ ಇವರು ನಮಗೆ ಚಿನ್ನಯ್ಯನ ಪರಿಚಯ ಇಲ್ಲ, ಚಿನ್ನಯ್ಯ ಯಾರು ಅಂತ ನಮ್ಗೆ ಗೊತ್ತಿಲ್ಲ ಅಂದವರು ಅವನಿಗೆ ಆಶ್ರಯ ಕೊಟ್ಟಿದ್ದ ಅದೇ ಮನೆಯಲ್ಲಿ. ಯಾಕೆ ಹೇಳ್ಕೊಳ್ಳಿಲ್ಲ? ನಿಮ್ಮ ಮಾಧ್ಯಮದ ಮೈಕ್ ಹಿಡಿದಾಗ್ಲೂ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ, ಯಾಕೆ ಸುಳ್ಳು ಹೇಳಿದ್ರು?
ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ ಓಪನ್ ಆಗಿ.
ಯಾಕೆ ಹೇಳ್ಬೋದಿತ್ತಲ್ಲ, ಹೌದು ನಮ್ಗೆ ಒಂದು ವರ್ಷದ ಕೆಳಗೆ ಸಿಕ್ಕಿದ್ದ, ಅವ್ನು ನಮ್ಮ ಹತ್ರ ವಿಷಯ ಎಲ್ಲ ಹೇಳ್ಕೊಂಡಿದ್ದ, ನಾವೇ ಅವನ್ನ ಕರ್ಕೊಂಡೋಗಿ ಸುಪ್ರೀಂ ಕೋರ್ಟ್ ಲಾಯರ್ ಹತ್ರ ಬಿಟ್ರಿ ಅಂತ ಹೇಳ್ಬೋದಿತ್ತಲ್ಲ. ಇವತ್ತು ಅವನನ್ನ ಲಾಕ್ ಮಾಡಿ ಶಿವಮೊಗ್ಗ ಜೈಲಲ್ಲಿ ಕೊಳಿಸ್ತಾ ಇದ್ರು ಅವನ್ನ.
ಹೌದು, ಅವನ್ ಪರವಾಗಿ ಯಾರು ಹೋರಾಟ ಮಾಡ್ತಾರೆ ಈಗ?
ಶಿವಮೊಗ್ಗ ಜೈಲಲ್ಲಿ ಕೊಳಿಸ್ತಾ ಇದ್ರು ಅವನ್ನ.
ಅಲ್ಲಿ ಒಂದು ಸಿಕ್ತು, ಅದು ಪುರುಷಂದು ಅಂತ ಗೊತ್ತಾಯ್ತು. Seven eight nine ten eleven eleven A ಅಲ್ಲಿ ಒಂದು ಸಿಕ್ತು, ಅದು ಒಂದೂವರೆ ವರ್ಷ ಹಳೇದು, ಯಾರೋ ಸೂಸೈಡ್ ಮಾಡ್ಕೊಂಡಿರೋದು ಅಂತ ಗೊತ್ತಾಯ್ತು, ಅದು ಪುರುಷಂದು ಅಂತ ಗೊತ್ತಾಯ್ತು. ಓಕೆ, ಟ್ವೆಲ್ ತರ್ಟೀನಿಗೆ ಬಂದಾಗ ಹೇಳಿದ್ರು ಇಲ್ಲಿ ನೋಡಿ ಸಿಗುತ್ತೆ, ಇಲ್ಲಿ ಕನಿಷ್ಠ ಪಕ್ಷ ಹದಿನೈದರಿಂದ ಇಪ್ಪತ್ತು ಶವಗಳು ಸಿಗುತ್ತೆ, ನಲ್ವತ್ತಾ ಅಂದ್ರೆ ಅವರು ಲಾಯರ್ ಇವ್ರು ಲಾಯರ್
ನಲ್ವತ್ತು ಸಿಗುತ್ತೆ.
ಮಂಜುನಾಥ್.
ಅವ್ನ್ ಮಂಜುನಾಥ್ ಹೇಳಿದ್ದು ಎಪ್ಪತ್ತು ಎಂಬತ್ತು ಸಿಗುತ್ತೆ ಅಂತ ಹೇಳಿದ್ದ.
ಸುಜಾತಾ ಭಟ್ ಅವ್ರ ಲಾಯರ್ ಮಂಜುನಾಥ್ ಲಾಯರ್ ಹೇಳಿದ್ರು. ಆಯ್ತು, ಹದಿಮೂರನೇ ಪಾಯಿಂಟ್ ಮಾರ್ಕ್ ಆಗುತ್ತೆ. ನಿಮ್ಗೆ ಗೊತ್ತಿರಲಿ, ಚಿನ್ನಯ್ಯ ಮಾರ್ಕ್ ಮಾಡೋದು ನೂರು ಮೀಟರ್, ನೂರು ಸ್ಕ್ವೇರ್ ಫೀಟ್ ಜಾಗದಲ್ಲಿ, ಬಟ್ SIT ಅವರು ಮುನ್ನೂರು ಸ್ಕ್ವೇರ್ ಫೀಟ್ ತೋಡ್ತಾರೆ. ಎರಡು ಜೆ ಸಿ ಬಿ ಬರುತ್ತೆ, ಹತ್ರ ಹತ್ರ ಹದಿನೆಂಟರಿಂದ ಇಪ್ಪತ್ತು ಜನ ಹಾಕೊಂಡು ಎಲ್ಲಿ ತನಕ ಅಗೀತಾರೆ ಅಂದ್ರೆ ನೀರು ಬರೋ ತನಕ ಅಗೀತಾರೆ. ಲಾಸ್ಟಿಗೆ ಆ ಮಣ್ಣನ್ನು ಕಳಿಸ್ತಾರೆ, ಕಳಿಸಿ ಇದನ್ನ ಎಫ್ ಎಸ್ ಎಲ್ಗೆ, ಇದ್ರಲ್ಲಿ ಏನಾದ್ರು ಮೂಳೆ ಗಿಳೆ ಯಾವ್ದಾದ್ರು ಕರ್ಗೋಗ್ಬಿಟ್ಟಿದ್ರೆ ನೋಡ್ಬಿಡೋಣ ಅಂತ.
ಅಂಶಗಳು ಸಿಗುತ್ತಾ?
ಇದೆಷ್ಟೆಲ್ಲ ಆದ್ಮೇಲೆ ಏನ್ ಮಾಡಿದ್ರು SIT ಅವರು? ಚಿನ್ನಯ್ಯನನ್ನು ವಶಕ್ಕೆ ಪಡೆದ್ರು. ಬಪ್ಪ ರಜಾ, ನೀನು ಕೋರ್ಟ್ ಅಲ್ಲಿ ಸುಮಾರು ವಿಷಯಗಳು ಹೇಳಿದ್ಯಾ, ಏನ್ ಮಾಡ್ತಾ ಇದೀಯ ನೀನು, ನಮ್ ಟೈಮ್ ವೇಸ್ಟ್ ಆಗ್ತಾ ಇದೆ. ನಾಲ್ಕು efficient I P C I P S ಆಫೀಸರ್ಗಳನ್ನ ಗುಂಡಿ ಅಗಿಯಕ್ರಿ ಅಗದ್ರು ಅವರು, ಜಿಗಣೆ ಮಳೆ ಗುಂಡಿ ಅಗಿತಾ ಇದ್ರು.
I P S ಆಫೀಸರ್ಗಳು
ಆಯ್ತು, ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಕೂರಿಸ್ಕೊಂಡು ಎಲ್ಲ ಕೇಳಿದಾಗ ಇವರಿಂದ ನನ್ನನ್ನು ಕಾಪಾಡಿ, ಇವ್ರು ನನ್ನ ಬಿಡಲ್ಲ.
ಕುಂತಾರೆ
ಇವರು ಒಂದೂವರೆ ವರ್ಷದ ಹಿಂದೆ ನಾನು ಆರಾಮಾಗಿ ನನ್ನ ಪಾಡಿಗೆ ನಾನು ಉಜ್ರಲ್ಲಿ ಕೆಲಸ ಮಾಡ್ಕೊಂಡಿದ್ದೆ. ನಾನು ಎರಡ್ ಸಾವಿರದ ಹದಿನಾಲ್ಕರಿಂದ ಇಲ್ಲಿಂದ ಹೋಗಿ ಇಂದೋರ್, ಇಂದೋರಲ್ಲ
ಅಲ್ಲ, ಮಂಡ್ಯದಲ್ಲೆಲ್ಲ ಇದ್ರು, ಈ ರೋಡಲ್ಲಿ.
ಈರೋಡ್ ಈರೋಡ್ ಈರೋಡ್ನಲ್ಲಿ ಕೆಲಸ ಮಾಡ್ತೀನಿ, ಈರೋಡ್ನಲ್ಲಿ ಕೆಲಸ ಮಾಡ್ತಾ ತಮಿಳ್ನಾಡಿನಲ್ಲಿ. ಆಮೇಲೆ ನನ್ನ ಅಕ್ಕ ಕರೆದ್ಲು ಅಂತ ನಾನು ಉಜಿರೆಗೆ ಬಂದು ಕೆಲಸ ಮಾಡ್ಬೇಕಾದ್ರೆ ವಿಠಲ್ ಗೌಡ ನಾನು ನೋಡ್ಬಿಟ್ಟ, ನೀನ್ ಚಿನ್ನಯ್ಯ ತಾನೆ, ಇಲ್ಲಿ ಹೆಣ ಹೋಗ್ತಿದ್ದಲ್ಲ, ಬಾಯಿ ನಿನ್ನ ಹತ್ರ ಕೆಲಸ ಇದೆ ಅಂತ ಹೇಳಿ ನಿನ್ನೆ ಒಂದು ಮಾಧ್ಯಮದಲ್ಲಿ ಅವ್ರ ವೈಫ್ ಸಹಿತ ಮಾತಾಡಿದ್ದಾರೆ, ಅವ್ರ ವೈಫ್ ಸಹಿತ ನಿನ್ನೆ ಮಾತಾಡಿದ್ದಾರೆ.
ಹ್ಮ್
ಅವನ್ನ ಕರ್ಕೊಂಡೋಗಿ ಇದೇ ತಿಮ್ಮರೋಡಿಯ ಮನೇಲಿ ಬಿಡ್ತಾರೆ. ಇವ್ರು ಎಷ್ಟು ಅದ್ಭುತವಾಗಿ ಪ್ಲಾನ್ ಮಾಡ್ತಾರೆ ಅಂದ್ರೆ, ಇವತ್ತು video number one two three four five six ಅಂತ ಬರ್ತಿದೆಯಲ್ಲ, ಇವೆಲ್ಲ ಪ್ರೀ ಪ್ಲಾನ್. ಇವರು ಇದೇ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಸರ್, ಇದೇ ಇವರು ನಮಗೆ ಚಿನ್ನಯ್ಯನ ಪರಿಚಯ ಇಲ್ಲ, ಚಿನ್ನಯ್ಯ ಯಾರು ಅಂತ ನಮ್ಗೆ ಗೊತ್ತಿಲ್ಲ ಅಂದವರು ಅವನಿಗೆ ಆಶ್ರಯ ಕೊಟ್ಟಿದ್ದ ಅದೇ ಮನೆಯಲ್ಲಿ. ಯಾಕೆ ಹೇಳ್ಕೊಳ್ಳಿಲ್ಲ? ನಿಮ್ಮ ಮಾಧ್ಯಮದ ಮೈಕ್ ಹಿಡಿದಾಗ್ಲೂ ನಮ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ, ಯಾಕೆ ಸುಳ್ಳು ಹೇಳಿದ್ರು?
ಗೊತ್ತಿಲ್ಲ ಅಂತ ಹೇಳಿದ್ರಲ್ಲ ಓಪನ್ ಆಗಿ.
ಯಾಕೆ ಹೇಳ್ಬೋದಿತ್ತಲ್ಲ, ಹೌದು ನಮ್ಗೆ ಒಂದು ವರ್ಷದ ಕೆಳಗೆ ಸಿಕ್ಕಿದ್ದ, ಅವ್ನು ನಮ್ಮ ಹತ್ರ ವಿಷಯ ಎಲ್ಲ ಹೇಳ್ಕೊಂಡಿದ್ದ, ನಾವೇ ಅವನ್ನ ಕರ್ಕೊಂಡೋಗಿ ಸುಪ್ರೀಂ ಕೋರ್ಟ್ ಲಾಯರ್ ಹತ್ರ ಬಿಟ್ರಿ ಅಂತ ಹೇಳ್ಬೋದಿತ್ತಲ್ಲ. ಇವತ್ತು ಅವನನ್ನ ಲಾಕ್ ಮಾಡಿ ಶಿವಮೊಗ್ಗ ಜೈಲಲ್ಲಿ ಕೊಳಿಸ್ತಾ ಇದಾರೆ ಅವನ್ನ.
ಹೌದು, ಅವನ ಪರವಾಗಿ ಯಾರು ಬರ ಹೋರಾಟ ಮಾಡ್ತಾರೆ ಈಗ?
ಶಿವಮೊಗ್ಗ ಜೈಲಲ್ಲಿ ಕೊಳಿಸ್ತಾ ಇದಾರೆ ಅವನ್ನ.